ನಮಸ್ಕಾರ ಸ್ನೇಹಿತರೆ, Ingalaki INFO STUDIOಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ಇಂಗಳಕಿ ಬಸವರಾಜ್. ಸ್ನೇಹಿತರೆ, ಈ ಜೀವನ ಅನ್ನೋದು ವಿಶಾಲವಾದ ಸಮುದ್ರ ಇದ್ದ ಹಾಗೆ. ಈ ಸಮುದ್ರದ ಹತ್ರ ಹೋದವ್ರಿಗೆ ಆರಂಭದ ದಡ ಮತ್ತು ನೀರು ಮಾತ್ರ ಕಾಣಿಸುತ್ತೆ. ಈ ಸಮುದ್ರದಲ್ಲಿ ಕೆಲವರಿಗೆ ದಡದ ನೀರಿನಲ್ಲೇ ಈಜ್ಬೇಕು ಅನ್ಸುತ್ತೆ, ಇನ್ ಕೆಲವರಿಗೆ ಸ್ವಲ್ಪ ದಡ ಬಿಟ್ಟು ಮುಂದೆ ಹೋಗಿ ಆಳದ ನೀರಿನಲ್ಲಿ ಮಜಾ ತಗೋಬೇಕು ಅನ್ಸುತ್ತೆ. ಮತ್ತೆ ಕೆಲವರಿಗೆ ದಡದಲ್ಲಿ ಬಂದು ಬೀಳುವಂತಹ ಕಪ್ಪೆ ಚಿಪ್ಪು, ಮೀನು ಹಾಗೂ ಅಲ್ಲಿರುವ ಪಳೆಯುಳಿಕೆಗಳನ್ನ ಹೆಕ್ಕಿ ತಂದು ಖುಷಿ ಪಡುವಂತ ಆಸೆ ಇರುತ್ತೆ. ಹೀಗೆ ಹಲವಾರು ತರದ ಜನಗಳ ಮಧ್ಯೆ ಇನ್ನು ವಿಶೇಷವಾದ ಕನಸಿರುವಂತಹ ಕೆಲವು ವ್ಯಕ್ತಿಗಳಿರ್ತಾರೆ. ಸಾಹಸ ಮಾಡಿ ಸಮುದ್ರದ ಆಳಕ್ಕಿಳಿದು ಮುತ್ತು ರತ್ನಗಳನ್ನ, ಸಮುದ್ರದ ಆಳದಲ್ಲಿ ದೊರೆತಕ್ಕಂಥ ಬೆಲೆ ಬಾಳುವ ವಸ್ತುಗಳನ್ನ ಹೆಕ್ಕಿ ತಂದು ಜೀವನವನ್ನ ಅದ್ಧೂರಿಯಾಗಿಸಿಕೊಳ್ಳೋಕೆ ಸಾಹಸ ಪಡುವಂತವರದು. ಹೀಗೆ ವಿಭಿನ್ನ ಆಸೆ, ಆಕಾಂಕ್ಷೆ, ಕನಸುಗಳು, ವಿಭಿನ್ನವಾಗಿರ್ತಕ್ಕಂಥ ವ್ಯಕ್ತಿತ್ವ, ಶಕ್ತಿ ಹಾಗೂ ಸಾಮರ್ಥ್ಯವನ್ನ ಹೊಂದಿರುವಂತ ಜನ ಮತ್ತೊಂದ್ ಕಡೆಗೆ. ಯಾರು ಎಷ್ಟರ ಮಟ್ಟಿಗೆ ಪ್ರಯತ್ನ ಪಡ್ತಾರೋ, ಶ್ರಮ ಪಡ್ತಾರೋ ಅಷ್ಟು ಪ್ರತಿಫಲವನ್ನ ಪಡೀತಾರೆ ಅನ್ನುವಂಥದ್ದು. ಸ್ನೇಹಿತರೆ, ಇಲ್ಲಿ ನಮ್ಮ ನಿಮ್ಮೆಲ್ಲರ ಜೀವನ ಏನು ಇದಕ್ಕೆ ಹೊರತಲ್ಲ. ಜೀವನನ ಜೀವಿಸ್ಲಿಕ್ಕೆ, ಬದುಕ್ಲಿಕ್ಕೆ, ಜೊತೆಗಿರೋರನ್ನ ಬದುಕಿಸ್ಲಿಕ್ಕೆ, ಹೀಗೆ ಜೀವನದಲ್ಲಿ ಹತ್ತು ಹಲವು ಒದ್ದಾಟ, ತೊಳಲಾಟ, ಬಳಲಾಟಗಳ ಮಧ್ಯ ಕೆಲವು ಸಾರಿ ಏನೂ ತೋಚದೆ ಮಂಕಾಗಿ ಮೈಂಡ್ ಬ್ಲಾಕ್ ಆಗಿ ಕೂತಿರ್ತೀವಿ. ಕಾರಣ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲಾಗದಂತ ಜ್ಞಾನ ಹಾಗೂ ತಿಳುವಳಿಕೆಯ ಕೊರತೆ. Moon Star Dance Academy, New Town Circle, Gollahalli, Electronic City. ಈ ನೃತ್ಯ ಅಕಾಡೆಮಿಯ ಪ್ರಾಯೋಜಕರು ಹಾಗೂ ಪ್ರಸಿದ್ಧ ನುರಿತ ಹಾಗೂ ಪ್ರಯೋಗಶೀಲ ಕೊರಿಯೋಗ್ರಾಫರ್ಸ್ ಆದ ಮಿಸಸ್ ಸುಮಾ ಹಾಗೂ ಮಿಸ್ಟರ್ ಸುಧೀಶ್ ರವರು ನಡೆಸುತ್ತಿರುವ ನೃತ್ಯ ತರಗತಿಗಳಲ್ಲಿ ವಿಶೇಷವಾಗಿ ವಿಶಿಷ್ಟ ಶೈಲಿಯ ನೃತ್ಯ ಪ್ರಕಾರಗಳನ್ನು ಕಲಿಸಲಾಗುತ್ತದೆ. ವಿಶೇಷವಾಗಿ ಇವರ ತರಗತಿಗಳಲ್ಲಿ classical dance, western dance, folk, hip hop, free style ಹಾಗೂ ಜುಂಬಾ ಹಾಗೂ ಏರೋಬಿಕ್ ಶೈಲಿಯ ನೃತ್ಯ ಪ್ರಕಾರಗಳನ್ನು ಕಲಿಸಲಾಗುತ್ತದೆ. ಇವರು ಆನೇಕಲ್ ತಾಲೂಕಿನ ಹಲವಾರು ಶಾಲಾ ಕಾಲೇಜುಗಳಲ್ಲಿ ನೃತ್ಯ ತರಬೇತುದಾರರಾಗಿ ಹಲವಾರು ಕಾರ್ಯಕ್ರಮಗಳಲ್ಲಿ ನೃತ್ಯಾಸಕ್ತರಿಗೆ ತರಬೇತು ನೀಡುತ್ತಿದ್ದಾರೆ. ಆಸಕ್ತರು ಇಲ್ಲಿ ಕೊಟ್ಟಿರುವ ಸಂಖ್ಯೆಗೆ ಕರೆ ಮಾಡಿ ಸೌಲಭ್ಯ ಪಡೆದುಕೊಳ್ಳಿ. ಸ್ನೇಹಿತರೆ, ಎಷ್ಟೋ ಬಾರಿ ನಮ್ಮ ಹತ್ರ ಹಣ ಇರುತ್ತೆ, ಆದರೆ ಸಮಸ್ಯೆನ ಚಾಕಚಕ್ಯತೆಯಿಂದ ಪರಿಹರಿಸುವಂತ ಜಾಣತನ ನಮ್ಗಿರಲ್ಲ ನೋಡಿ.
ಕೆಲವು ಬಾರಿ ನಮ್ಮಲ್ಲಿ ತಕ್ಕ ಮಟ್ಟಿಗೆ ಬುದ್ಧಿವಂತಿಕೆ ಹಾಗೂ ಸರಿಯಾದ ತಿಳುವಳಿಕೆ ಕೂಡ ಇರುತ್ತೆ. ಆದ್ರೆ ಏನಾದ್ರೂ ಮಾಡೋಣ ಅಂತಂದ್ರೆ ನಮ್ಮ ಹತ್ರ ಹಣ ಇರಲ್ಲ. ಎಷ್ಟೋ ಬಾರಿ ಹಣ ಇರುತ್ತೆ, ಜೊತೆಗೆ ಜನನೂ ನಮ್ಮ ಸುತ್ತ ಸುತ್ತಾ ಇರ್ತಾರೆ. ಆದ್ರೆ ಅದೇ ಹಣ ಖಾಲಿ ಆದ್ಮೇಲೆ ಒಬ್ರು ಹತ್ರ ಕೂಡ ಸುಳಿಯಲ್ಲ. ಸ್ನೇಹಿತರೆ, ಈ ಪ್ರಪಂಚ ಒಂಥರ ನಿಗೂಢ, ಎಲ್ಲವೂ ಇದ್ದು ಏನೂ ಇಲ್ಲದ ಹಾಗೆ. ಎಷ್ಟೋ ಬಾರಿ ಏನೂ ಇದ್ದು ಏನೂ ಇಲ್ದಿದ್ದು ಕೂಡ ಎಲ್ಲವೂ ಇದ್ದ ಹಾಗೆ ಅನ್ಸುತ್ತೆ. ಏನೀ ಜೀವನದ ಗುಟ್ಟು, ಏನಿದರ ಅರ್ಥ ಅನರ್ಥ, ಅದರೊಳಗೇನೆ ಅಡಗಿರುವಂತಹ ಸ್ವಾರ್ಥ? ಇದಕ್ಕೆಲ್ಲ ಕಾರಣ ನಮ್ಮ ಕರ್ಮನ ಅಥವಾ ನಾವು ಅನುಸರಿಸ್ತಾ ಇರುವಂತಹ ಅಧರ್ಮನ ಧರ್ಮನ? ಯಾವುದು ಸತ್ಯ, ಯಾವುದು ಮಿಥ್ಯ? ಹಾಗಾದ್ರೆ ಯಾವುದಕ್ಕೋಸ್ಕರ ನಾವೆಲ್ಲ ಇಷ್ಟೊಂದು ಒದ್ದಾಡ್ತಾ ಇರೋದು, ತೊಳಲಾಡ್ತಾ ಇರೋದು? ದುಡ್ಡು ಮಾಡೋಕ? ದುಡ್ಡು ಮಾಡಿದ್ರೆ ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರ್ ಬಿಡುತ್ತಾ? ನಮ್ಮ ಕನಸೆಲ್ಲ ಪೂರ್ಣವಾಗಿ ಬಿಡುತ್ತಾ? ಅಂದ್ಕೊಂಡಿದ್ದೆಲ್ಲ ನೆರವೇರ್ ಬಿಡುತ್ತಾ? ಅದರಿಂದ ನಮ್ಗೆ ಎಲ್ಲಾ ತರದ ನೆಮ್ಮದಿ ಸಿಕ್ಬಿಡ್ತು ಅಂದ್ಕೊಳಕ್ಕಾಗತ್ತಾ? ಕೇವಲ ದುಡ್ಡಿನಿಂದ ಎಲ್ಲಾ ತರದ ನೆಮ್ಮದಿ ಸಿಗೋದಾಗಿದ್ರೆ ಸ್ನೇಹಿತರೆ, ಪ್ರಪಂಚದಲ್ಲಿರೋ ಎಲ್ಲರೂ ಕೂಡ ಕೇವಲ ನೆಮ್ಮದಿಗಾಗಿ ದುಡ್ಡಿನ ಹಿಂದೆನೆ ಬೀಳ್ತಾ ಇದ್ರು. ದುಡ್ಡು ಕೇವಲ ನಮ್ಮ ಅಗತ್ಯಾಗತ್ಯತೆಗಳನ್ನ ಪೂರೈಸ್ಲಿಕ್ಕಿರೋ ಏಕೈಕ ಮಾಧ್ಯಮ ಹಾಗೂ ಮಾರ್ಗ ಅಷ್ಟೇ ಸ್ನೇಹಿತರೆ. ದುಡ್ಡು ಮನುಷ್ಯನ ನೆಮ್ಮದಿಗೆ ಮೂಲ ಅಂತ ಅನ್ಕೊಂಡ್ರೆ ಅದು ನಮ್ಮ ಮೂರ್ಖತನವಾದೀತು. ಹಾಗಾದ್ರೆ ಮನುಷ್ಯ ಏನೇ ಮಾಡಿದ್ರು, ಎಷ್ಟೇ ಗಳಿಸಿದ್ರು ಕೂಡ, ಎಷ್ಟೇ ಉಳಿಸಿದ್ರು ಕೂಡ, ತಡ್ಕಾಡಿದ್ರು, ಏನೇ ಹುಡುಕಾಡಿದ್ರು ಇನ್ನೇನೋ ಬೇಕು ಅನ್ಸ್ತಾ ಇರುತ್ತೆ. ನಮ್ಮ ಮನಸ್ಸಿಗೆ ಅದೇನೇ ಮಾಡಿದ್ರು ಸಂಪೂರ್ಣವಾಗಿ ನೆಮ್ಮದಿನೇ ಸಿಗ್ತಾ ಇಲ್ಲ ಅಂತ ಅನ್ಸೋಕೆ ಶುರುವಾಗುತ್ತೆ. ಅದೇನು, ಅದೆಲ್ಲಿ ಸಿಗತ್ತೆ, ಅದೇನ್ ಮಾಡಿದ್ರೆ ಸಿಗತ್ತೆ, ಯಾವಾಗ ಸಿಗತ್ತೆ, ಅದ್ ಸಿಗ್ಬೇಕು ಅಂತಂದ್ರೆ ನಾವು ಏನ್ ಮಾಡ್ಬೇಕು ಅನ್ನೋ ಗೊಂದಲದಲ್ಲೇ ಮನುಷ್ಯ ಒದ್ದಾಡ್ತಾ ಇರ್ತಾನೆ. ಹಾಗಾದ್ರೆ ಸ್ನೇಹಿತರೆ, ಅದು ಯಾವುದು, ಯಾವುದರಿಂದ ನಮ್ಗೆ ಸಂಪೂರ್ಣ ನೆಮ್ಮದಿ ಸಿಗತ್ತೆ? ಹೀಗೆ ನಮಗೆ ನಾವೇ ಕೇಳ್ಕೊಂಡಾಗ ನೆಮ್ಮದಿಯ ದಾರಿಗೆ ನಾಂದಿ ಸಿಗಬಹುದೇನೋ ಬಹುಶಃ. ಹಾಗಾದ್ರೆ ದುಡ್ಡಿನಿಂದ ನೆಮ್ಮದಿ ಸಿಗಲ್ಲ ಅಂತಂದ್ರೆ ಇನ್ನು ಸ್ನೇಹಿತರಿಂದ ಸಿಗತ್ತಾ? ಎಷ್ಟು ದಿನ ಅವರು ನಮ್ಮೊಂದಿಗಿರ್ತಾರೆ? ಬಂಧುಗಳಿಂದ ಸಿಗತ್ತಾ? ಎಲ್ಲಿವರೆಗೂ? ಎಷ್ಟು ದಿನ? ನೆರೆಹೊರೆಯವರಿಂದ ಸಿಗುತ್ತಾ? ಎಷ್ಟು ದಿನ ಸಿಗುತ್ತೆ? ಹೀಗೆ ಹತ್ತಾರು ಪ್ರಶ್ನೆಗಳನ್ನ ನಮಗೆ ನಾವೇ ಕೇಳ್ಕೊಂಡ್ರೆ ಉತ್ತರ ಖಂಡಿತ ಸಿಗುತ್ತೆ ಸ್ನೇಹಿತರೆ. ಇದೇ ಜೀವನದ ಅನುಭವ, ಇದೇ ಜೀವನ ಕಲಿಸುವಂತ ಪಾಠ. ನಾವು ಏನಾದ್ರೂ ತಪ್ಪು ಮಾಡಿದಾಗ ಜನ ನಮಗೆ ಕೇಳೋದು ಬುದ್ಧಿ ಇಲ್ವಾ ನಿಮ್ಗೆ ಅಂತ. ಒಂದ್ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಜನ ನಾವು ತಪ್ಪು ಮಾಡಿದಾಗ ಹಣ ಇಲ್ವಾ ನಿಮ್ಗೆ, ಆಸ್ತಿ ಇಲ್ವಾ ನಿಮ್ಗೆ, ಅಂತಸ್ತಿಲ್ವಾ ನಿಮ್ಗೆ ಅಂತ ಏನೂ ಕೇಳಲ್ಲ. ಅದೇ ಜನ ಕೇಳೋದು ಬುದ್ಧಿ ಇಲ್ವಾ ನಿಮ್ಗೆ ಅಂತ. ಇದರ ಅರ್ಥ ಸ್ನೇಹಿತರೆ, ಈ ಜೀವನದುದ್ದಕ್ಕೂ ಎಲ್ಲದಕ್ಕಿಂತ ಮುಖ್ಯವಾಗಿ ಪಡ್ಕೋಬೇಕಾಗಿದ್ದು ಜ್ಞಾನ, ಬುದ್ಧಿವಂತಿಕೆ, ಜ್ಞಾನದಿಂದ ಸಿಗುವಂತ ಅನುಭವ, ಅರಿವು ಹಾಗೂ ಸರಿಯಾದ ತಿಳುವಳಿಕೆ. ನಾವು ಈ ಜೀವನದಲ್ಲಿ ಏನೇ ಮಾಡಿದ್ರು ಕೂಡ, ಅದೆಷ್ಟೇ ಗಳಿಸಿದ್ರು ಕೂಡ, ಜೀವನ ತೊರೆದು ಹೋಗುವಾಗ ನಮ್ಮ ಹಿಂದೆ ಬರೋದು ಇದು ಯಾವುದೂ ಅಲ್ಲ, ಕೇವಲ ನಾವು ಗಳಿಸಿಕೊಂಡಿರುವಂತಹ ಅನುಭವ, ಪಾಠ, ಜ್ಞಾನ, ಬುದ್ಧಿವಂತಿಕೆ, ತಿಳುವಳಿಕೆ ಮಾತ್ರ. ಅದಕ್ಕೆ ಸ್ನೇಹಿತರೆ ಹೇಳಿದ್ದು, ಹಣಕ್ಕಿಂತ ಮುಖ್ಯವಾಗಿ, ಆಸ್ತಿ ಅಂತಸ್ತಿಗಿಂತ ಮುಖ್ಯವಾಗಿ ನಾವು ಗಳಿಸ್ಕೊಳ್ಬೇಕಾಗಿದ್ದು ಜೀವನದ ಪ್ರತಿ ಹಂತದಲ್ಲೂ ಬುದ್ಧಿ, ಬುದ್ಧಿ, ಜ್ಞಾನ ಹಾಗೂ ತಿಳುವಳಿಕೆ, ಅನುಭವ. ಅದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಜೀವನ ನೀಡೋ ಈ ಎಲ್ಲ ಅಂಶಗಳನ್ನ ನಾವು ಗಳಿಸ್ಕೊಳ್ಳಕ್ಕೆ ಹಾತೊರಿಬೇಕಾಗತ್ತೆ. ಆ ಎಲ್ಲ ತೆರನಾದ ಅನುಭವ ನಿಮ್ದಾದ್ರೆ ಆಗ ನೀವು ಈ ಭೂಮಿಗೆ ಬಂದಿದ್ದು ಪೂರ್ಣ ಆಗುತ್ತೆ ಅನ್ಸುತ್ತೆ. ಈ ಜೀವನದಲ್ಲಿ ನಮ್ಮೊಂದಿಗೆ ಹೆಜ್ಜೆ ಹಾಕಿ ಬರುವಂತಹ ವಿಭಿನ್ನ ವ್ಯಕ್ತಿತ್ವವುಳ್ಳಂತಹ ವಿಭಿನ್ನ ಮನಸ್ಥಿತಿಯ ವ್ಯಕ್ತಿಗಳೊಂದಿಗೆ ಒಡನಾಡ್ತಾ, ಅವರೊಂದಿಗೆ ದೊರೆತಂತಹ ಅನುಭವಗಳನ್ನ ತೂಗಿ ಲೆಕ್ಕ ಹಾಕ್ತಾ ಅರಿವಿನ ಬಾಗಿಲನ್ನ ತೆರೆದು ನೋಡಿದಾಗ ನಮಗೆ ನೆಮ್ಮದಿಯ ದಾರಿ ಕಾಣಿಸುತ್ತೆ. ಹಾಗಾಗಿ ಜೀವನ ನೀಡುವಂತಹ ಎಲ್ಲ ಕ್ಷೇತ್ರಗಳಿಂದ ಸಿಗುವ ಅನುಭವ, ಜ್ಞಾನ, ತಿಳುವಳಿಕೆ, ವಿಷಯ, ವಿಸ್ಮಯಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳುವಂತ ಆಸೆ, ಆಕಾಂಕ್ಷೆ ನನ್ನದು ಸ್ನೇಹಿತರೆ. ಅದಕ್ಕೆ ತಮ್ಮೆಲ್ಲರ ತೆರೆದ ಮನಸ್ಸು ನನ್ನ ವಿಚಾರ ವಿನಿಮಯಕ್ಕೆ ಜಾಗ ನೀಡುತ್ತವೆ ಅನ್ನೋ ನಂಬಿಕೆ ಹಾಗೂ ಭರವಸೆಯ ಮೇಲೆ ನಾನು ನನ್ನ ಯೂಟ್ಯೂಬ್ ಚಾನೆಲ್ ಮೂಲಕ ಪ್ರಾಪಂಚಿಕ ವಿಷಯಗಳನ್ನ ಹಂಚಿಕೊಳ್ಳುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕೆ ತಮ್ಮೆಲ್ಲರ ಬೆಂಬಲ, ಸಹಾಯ, ಸಹಕಾರ ಇರುತ್ತೆ ಅಂತ ಭಾವಿಸ್ತೇನೆ. ಕವಿಯೊಬ್ಬ ತನ್ನ ಕವಿತೆಯಲ್ಲಿ ಬಿಂಬಿಸುವ ಹಾಗೆ ಕೆಂಪಾದ ಉಂಡೆಯ ಹಾಗೆ ಉರಿಯುವ ಸೂರ್ಯ ಮುಗ್ಧ ಮಗುವಿನ ಕಣ್ಣಿಗೆ ಅದು ಕೆಂಪು ಬಣ್ಣದ ಚೆಂಡಾದ್ರೆ ವಿಜ್ಞಾನಿಗಳಿಗೆ ಅದು ಸಂಶೋಧನೆಯ ವಸ್ತು ಆಗುತ್ತೆ. ಹಾಗೆ ಕಾವ್ಯಾತ್ಮಕವಾಗಿ ಬಣ್ಣಿಸುವಂತ ಕವಿವರಿಯರಿಗೆ ಅದೊಂದು ಕೋಮಲವಾದಂತ ಕೆಂದಾವರೆಯಾಗಿ ಕಾಣಿಸುತ್ತೆ. ಹಾಗೇನೆ ಈ ಸಾಮಾನ್ಯ ಹೊನ್ನು ಅಂದ್ರೆ ಚಿನ್ನ, ಹೊನ್ನನ್ನ ಒಬ್ಬ ವೇದಾಂತಿಯು ಮಣ್ಣು ಅಂತ ಕಂಡ್ರೆ, ಅದೇ ಒಬ್ಬ ಕವಿ ಅದೇ ಮಣ್ಣನ್ನ ಮಣ್ಣೆಲ್ಲ ಹೊನ್ನು ಹೊನ್ನು ಅಂತ ಸಂಭ್ರಮಿಸುವ ಹಾಗೆ ಕೆಲವರಿಗೆ ಈ ಜೀವನ ಅನ್ನೋದು ಬದುಕು, ಈ ಜೀವನ ಒಬ್ಬೊಬ್ಬರಿಗೆ ಒಂದೊಂದು ತರ ಕಾಣಿಸುತ್ತೆ. ಕೆಲವರಿಗೆ ಈ ಜೀವನ ತುಂಬಾನೇ ಕಷ್ಟ ಅನ್ಸಿದ್ರೆ ಇನ್ನು ಕೆಲವರಿಗೆ ಸಾಕಷ್ಟು ಸುಂದರವಾಗಿ ಕಾಣಿಸುತ್ತೆ. ಹೀಗೆ ಈ ಬದುಕು ಒಬ್ಬರಿಂದೊಬ್ಬರಿಗೆ ವಿಭಿನ್ನವಾಗ್ತಾ ಹೋಗ್ತದೆ ಹಾಗೂ ವಿಶಿಷ್ಟವಾಗ್ತಾ ಹೋಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಅಖಂಡ ವಿಶ್ವದಲ್ಲಿ ನಮ್ಮ ಬದುಕಿನುದ್ದಕ್ಕೂ ದೊರೆಯುವಂತ ಎಲ್ಲ ವಿಧವಾದ ಅನುಭವ ಹಾಗೂ ಅನುಭವಗಳ ಸಮಗ್ರವಾದ ರಾಶಿನೇ ಈ ಜೀವನ ಅಂತ ಹೇಳ್ಬೋದು. ಹಾಗಾಗಿ ಈ ಜೀವನದುದ್ದಕ್ಕೂ ನಾನು ಪಡೆದ, ಶೋಧಿಸಿ ಸಂಶೋಧಿಸಿದ ಹಲವಾರು ಕ್ಷೇತ್ರಗಳಿಂದ ದೊರೆತಂತಹ ವಿಭಿನ್ನವಾದ ಅನುಭವ ಅನುಭವಗಳನ್ನ ಹಾಗೂ ಎಲ್ಲ ಕ್ಷೇತ್ರಗಳಿಂದ ದೊರೆಯುವಂತಹ, ಅಂದ್ರೆ ಶೈಕ್ಷಣಿಕವಾಗಿ ಆಗಿರ್ಬೋದು, ಸಾಹಿತ್ಯಿಕ, ಸಾಂಸ್ಕೃತಿಕ, ಸಾಮಾಜಿಕ, ವೈಜ್ಞಾನಿಕ, ತಾಂತ್ರಿಕ, ಹೀಗೆ ಹತ್ತು ಹಲವಾರು ಮಜಲುಗಳಿಂದ ವಿಷಯ ವಿಚಾರಗಳನ್ನ ಶೋಧಿಸಿ, ಸಂಶೋಧಿಸಿ, ಹುಡುಕಾಡಿ, ತಡಕಾಡಿ ತಂದು ತಮ್ಮೊಂದಿಗೆ ಹಂಚಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ ಸ್ನೇಹಿತರೆ.
ಈ ಎಲ್ಲ ಜ್ಞಾನದ ಸಾರವನ್ನ ನನ್ನ INGALAKI INFO STUDIO ಶೀರ್ಷಿಕೆಯ ಯೂಟ್ಯೂಬ್ ಚಾನೆಲ್ ಮೂಲಕ ತಮಗೆಲ್ಲ ತಲುಪಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದಕ್ಕೆಲ್ಲ ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಇದ್ದೇ ಇರುತ್ತೆ ಅನ್ನುವಂತಹ ನಂಬಿಕೆ ಹಾಗೂ ಭರವಸೆಯ ಆಸರೆಯೊಂದಿಗೆ ನಿಮ್ಮೊಂದಿಗೆ ಈ ನಿಮ್ಮ ಆತ್ಮೀಯ ಇಂಗಳಕಿ ಬಸವರಾಜ್. ಹಾಗೇನೆ ಸ್ನೇಹಿತರೆ, ನಮ್ಮ ಚಾನೆಲ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಾನು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ತಮಗೆ ತಲುಪಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನ ಲೈಕ್ ಮಾಡೋದ್ರ ಮೂಲಕ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಾದರೂ ನನ್ನ ಸಂಭಾಷಣೆಯಲ್ಲಿ ಹಾಗೂ ವಿಷಯ ವಿಚಾರಗಳಲ್ಲಿ ತಪ್ಪು ಅಥವಾ ವಿಚಾರಗಳನ್ನ ಸೇರ್ಪಡೆ ಮಾಡುವಂತಹ ಸಂದರ್ಭ ಇದ್ರೆ ಅಥವಾ ತೆಗೆದು ಹಾಕುವಂತಹ ಯಾವುದಾದ್ರೂ ವಿಚಾರಗಳಿದ್ರೆ ಖಂಡಿತ ಕಾಮೆಂಟ್ ಬಾಕ್ಸ್ ನಲ್ಲಿ ಸಲಹೆ ಸೂಚನೆಗಳನ್ನ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ತಮ್ಮ ಸಲಹೆ ಸೂಚನೆಗಳು ಸದಾ ಸ್ವಾಗತಾರ್ಹ. ನಮಸ್ಕಾರ.